Divyavani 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 Divyavani.
ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮ ತಂಡದ ಬ್ರದರ್ t k. ಜಾರ್ಜ್ ಅವರ ಆರೋಗ್ಯದ ಕುರಿತು ಮಾಹಿತಿಯನ್ನು ನೀಡಲು ನಾನು ಬಯಸುತ್ತೇನೆ. ದಯವಿಟ್ಟು ಯಾವುದೇ ವದಂತಿಗಳಿಗೆ ನೀವು ಕಿವಿಗೊಡಬೇಡಿ. ಅವರನ್ನು ನಿನ್ನೆಯ ದಿನ ಅಂದರೆ 31ನೇ ತಾರೀಕು ನಾನು ಸೆಂಟ್ ಜಾನ್ಸ್ ಆಸ್ಪತ್ರೆಯಲ್ಲಿ ಭೇಟಿಯಾಗಿದ್ದೀನಿ. ಅವರ ವೈದ್ಯರುಗಳನ್ನು ಭೇಟಿಯಾಗಿದ್ದೀನಿ, ಅಲ್ಲಿರುವ ಗುರುಗಳನ್ನು ಭೇಟಿಯಾಗಿದ್ದೀನಿ. ಸರಿಯಾದ ಸಮಯಕ್ಕೆ ಎಲ್ಲರ ಪ್ರಾರ್ಥನೆಯಿಂದ ಅವರಿಗೆ ಒಳ್ಳೆಯ ಚಿಕಿತ್ಸೆ ಸಿಗ್ತಾ ಇದೆ. ಮೊನ್ನೆಯ 30ನೇ ತಾರೀಕು 4:30 ಗಂಟೆಗೆ ಅವರಿಗೆ ಸ್ವಲ್ಪ ಬ್ರೆತ್ಲೆಸ್ನೆಸ್, ಉಸಿರಾಟದ ತೊಂದರೆ ಆಯಿತು. ತಕ್ಷಣ ಅವರನ್ನು ಪಕ್ಕದಲ್ಲಿರುವ ಕ್ಲಿನಿಕ್ಕಿಗೆ ನಮ್ಮ ತಂಡದ ಸಹೋದರಿ ಮಂಜುಳಾ ಜಾಯ್ ಮತ್ತು ಅವರ ಸಹೋದರ ಮಣಿ ಮತ್ತು ರಮ್ಯಾ ಕರ್ಕೊಂಡೋದ್ರು. ಅವರಿಗೆ ಆಕ್ಸಿಜನ್ ಕೊಟ್ಟರು. ಆ ಕೂಡಲೇ ಅಲ್ಲಿಯ ವೈದ್ಯರ ಸಲಹೆ ಮೇರೆಗೆ ಮತ್ತು ಅವರ ಕುಟುಂಬದ ಬ್ರದರ್ ಟಿ.ವಿ. ಡೇವಿಸ್ ಅವರ ಸಲಹೆ ಮೇರೆಗೆ ನಾವು ಅವರನ್ನು ಸೈಂಟ್ ಜಾನ್ಸ್ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಕರ್ಕೊಂಡು ಹೋದ್ವಿ. ಅಲ್ಲಿರುವ ಗುರುಗಳು ಮತ್ತು ವೈದ್ಯರುಗಳು ಹೇಳಿದರು, ಸರಿಯಾದ ಸಮಯಕ್ಕೆ ಕರ್ಕೊಂಡು ಬಂದಿದ್ದೀರಿ, ಆದ್ದರಿಂದ ಯಾವುದೇ ಭಯಪಡುವ, ಆತಂಕ ಪಡುವ ಅವಶ್ಯಕತೆವಿಲ್ಲ. ಅವರಿಗೆ ಚಿಕಿತ್ಸೆ ಬೇಕಾಗಿದೆ. ಕಾರಣ ನಿಮ್ಗೆ ಗೊತ್ತು, ಅವರಿಗೆ ಡಯಾಬಿಟಿಸ್ ಇತ್ತು ಮತ್ತು ಸ್ವಲ್ಪ ಮೂತ್ರಪಿಂಡದ ಸಮಸ್ಯೆನೂ ಇತ್ತು. ಆದ್ದರಿಂದ ಅವರಿಗೆ ಸೆಡೇಷನ್ ಕೊಟ್ಟು ಆ ಎಲ್ಲ ಒಂದು ಅಬ್ಸರ್ವೇಷನ್ ಅಂತೀವಿ ನಾವು, ಅವರನ್ನು ನೋಡಲಿಕ್ಕೆ ಇಟ್ಟಿದ್ದಾರೆ ಮತ್ತು ಅವರೆಲ್ಲ ಕೇರನ್ನು ತೆಗೆದುಕೊಳ್ಳಾಗುತ್ತೆ. ಅಲ್ಲಿರೋ ವೈದ್ಯರು ಕೂಡ ಹೇಳಿದರು, ಅವರ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ, ಯಾವ ಭಯಪಡುವ ಆತಂಕ ಪಡುವ ಅಗತ್ಯವಿಲ್ಲ, ಎಲ್ಲರೂ ಪ್ರಾರ್ಥಿಸಿರಿ. ಇವತ್ತಿನ ಬೆಳಿಗ್ಗೆ, ಇಂದು ಕೂಡ ಬೆಳಿಗ್ಗೆ ವೈದ್ಯರು ಹೇಳಿದರು, ಎಲ್ಲರ ಪ್ರಾರ್ಥನೆಯ ಫಲವಾಗಿ ಅವರು ಚೇತರಿಸ್ತಾ ಇದ್ದಾರೆ, ಕೆಲವು ದಿನಗಳು ಹಿಡಿಯುತ್ತವೆ, ಆದ್ದರಿಂದ ದಯವಿಟ್ಟು ಅವರಿಗಾಗಿ ಎಲ್ಲರೂ ಪ್ರಾರ್ಥಿಸಿ. ಮತ್ತು ಅವರ ಕುಟುಂಬದ ವತಿಯಿಂದ ನಾನು ವೈಯಕ್ತಿಕವಾಗಿ ನಿಮ್ಮಲ್ಲಿ ಕೇಳಿಕೊಳ್ತೀನಿ, ಅವರ ಯಾವುದೇ ಫೋಟೋಗಳನ್ನು ಶೇರ್ ಮಾಡಿಕೊಳ್ಬಾರ್ದಾಗಿ ಅವರ ಕುಟುಂಬದವರು ನನ್ನ ಹತ್ರ ಕೇಳಿಕೊಂಡಿದ್ದಾರೆ. ಆದ್ದರಿಂದ ದಯವಿಟ್ಟು ಅವರ ICUಯಲ್ಲಿರೋ ಫೋಟೋಗಳು ನಾನು ಹೇಳೋದು, ಅದು ದಯವಿಟ್ಟು ಶೇರ್ ಮಾಡಬೇಡಿ ಮತ್ತು ಅವರಿಗಾಗಿ ಪ್ರಾರ್ಥಿಸಿ. ಆದ್ದರಿಂದ ಪ್ರತಿನಿತ್ಯ ಮಾಹಿತಿಗಳನ್ನು ನಾನು ಕೊಡ್ತೀನಿ. ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ, ಸಂಶಯ ಇದ್ದರೆ ನೀವು ನನ್ನನ್ನು ಸಂಪರ್ಕಿಸಬಹುದು. ಯೇಸುವೆ, ನಿಮ್ಮ ನಾಮದಲ್ಲಿ ಬ್ರದರ್ t k. ಜಾರ್ಜ್ಗೆ ಸೌಖ್ಯ ಕೊಟ್ಟು ಮತ್ತೆ ಎಬ್ಬಿಸುವುದಕ್ಕಾಗಿ ನಾವು ಸ್ತೋತ್ರ ಸಲ್ಲಿಸುತ್ತೇವೆ. ಅವರು ನೋಡುವ ವೈದ್ಯರು, ನರ್ಸ್ಗಳು, ಎಲ್ಲ ಮೆಡಿಸಿನ್ಗಳು ಆಶೀರ್ವಾದವಾಗಿ ಮಾರ್ಪಡಲಿ. ಮತ್ತೊಮ್ಮೆ ಸುವಾರ್ತೆಗೆ ಅವರನ್ನು ಸಾಕ್ಷಿಯಾಗಿ ಮಾರ್ಪಡಿಸಿರೆಂದು ನಾವು ಪ್ರಾರ್ಥಿಸೋಣ. ಆಮೇನ್. ಯೇಸು ನಾಮದಲ್ಲಿ.
Divyavani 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 Divyavani.